ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಂದ್ರೆ ಸೆಸ್ಕಾಮ್ನಲ್ಲಿ ಖಾಲಿ ಇರ್ತಕ್ಕಂತಹ ಟೋಟಲ್ ಆಗಿ 250 ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ಇದನ್ನು ಯಾವ ರೀತಿಯಾಗಿ ಅರ್ಜಿ ಹಾಕುವುದು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಏನಿರ್ತೈತಿ ಮತ್ತು ಆಯ್ಕೆ ಆದರೆ ನಿಮಗೆ ಮಂತ್ಲಿ ಸ್ಯಾಲ್ರಿ ಎಷ್ಟು ಸಿಗ್ಬೋದು, ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ Government Job Update YouTube channel ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಯಾಕಂದರೆ daily government jobs, private jobs ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಇದರ ಅಪ್ಲೈ ಲಿಂಕ ಮತ್ತು ಈ PDF ಎರಡೂ ಕೂಡ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಅವ್ರು ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ಬೋದು, 17/1/2025ರಂದು ಅಪ್ಲಿಕೇಶನ್ ಡೇಟ್, ಸಾರಿ, 17/1/2025ರಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಗೌರ್ಮೆಂಟಿಂದ ಇದು ಅಧಿಸೂಚನೆ ಆಗೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು ಇಲ್ಲಿ 20/1/2025ರಂದು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡೋದಾದರೆ 6 ಫೆಬ್ರವರಿ 2025ರಂದು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದರ ಅಪ್ಲೈ ಲಿಂಕ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರೋದನ್ನು, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡ್ಬೋದು ಅಫಿಷಿಯಲ್ ವೆಬ್ಸೈಟ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನೀವು ಇದನ್ನು ಅಪ್ಲಿಕೇಶನ್ ಹಾಕೋ ಮುಂದೆ ಯಾವುದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಇದನ್ನು ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೊಂದು ಜಾಬ್ಸಿಗೆ ಸಾವಿರ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರತ್ತವು, ನೀವು ನೋಡಿರ್ಬೋದು. ಅದ್ರ ಜೊತೆ ಪ್ಲಸ್ GST ಕೂಡ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಫೀಸ್ ಯಾವುದೇ ರೀತಿಯಾಗಿ ₹1 ಕೂಡ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಇದೇ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಮತ್ತು ಆಗಲೇ ತಿಳಿಸ್ಕೊಟ್ಟಂತೆ ಟೋಟಲ್ ನೋಡ್ಬೋದು, ಇಲ್ಲಿ ಟೋಟಲ್ ಆಗಿ 250 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ನೋಡ್ಬೋದು ಇಲ್ಲಿ ಮೂರು ರೀತಿಯಾಗಿ ಪೋಸ್ಟ್ಗಳು ಇರ್ತಾವೆ. ಒಂದನೇದು ನೋಡ್ಬೋದು ಇಲ್ಲಿ ಇಂಜಿನಿಯರಿಂಗ್ ಪದವೀಧರ ಅಪ್ರೆಂಟಿಸ್ಶಿಪ್, ಮತ್ತು ಎರಡನೇದು ನೋಡ್ಬೋದು ಇಲ್ಲಿ ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್, ಮೂರನೇದು ನೋಡ್ಬೋದು ಇಲ್ಲಿ ಪದವೀಧರ ಅಪ್ರೆಂಟಿಸ್ಶಿಪ್. ಈ ರೀತಿಯಾಗಿ ಮೂರು ರೀತಿಯಾಗಿ ಅಪ್ರೆಂಟಿಸ್ ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಟ್ರೇಡ್ಗಳು ನೋಡ್ಬೋದು, ಯಾವ ರೀತಿ ಟ್ರೇಡ್ ಅದಾವ ಅಂತ ನೋಡೋದಾದ್ರೆ ಒಂದನೇದು ನೋಡ್ಬೋದು ಇಲ್ಲಿ ಇಂಜಿನಿಯರಿಂಗ್ ಪದವೀಧರ ಅಪ್ರೆಂಟಿಸ್ಶಿಪ್ನಲ್ಲಿ ಎರಡು ರೀತಿಯ ಟ್ರೇಡ್ಸ್ಗಳನ್ನು ಕರೆದಿರ್ತಾರೆ. ಒಂದನೇದು ನೋಡೋದಿಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಂತ ಹುದ್ದೆಗಳನ್ನು ಕರೆದಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ 77 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಮತ್ತು ಎರಡನೇದು ನೋಡ್ಬೋದು ಇಲ್ಲಿ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ 3 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಈ ರೀತಿಯಾಗಿ ಇಂಜಿನಿಯರಿಂಗ್ ಪದವೀಧರ ಅಪ್ರೆಂಟಿಸ್ಶಿಪ್ನಲ್ಲಿ 80 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಈ 80 ಪೋಸ್ಟ್ಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲ್ರಿ ನೋಡ್ಬೋದು ಇಲ್ಲಿ ಒಮ್ಮವ್ರಿಗೆ 9,000 ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತೈತಿ. ಮತ್ತು ಎರಡನೇ ನೋಡ್ಬೋದು ಇಲ್ಲಿ ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗೆ ಟೋಟಲ್ ಆಗಿ 55 ಪೋಸ್ಟ್ ಕರೆದಿರ್ತಾರೆ. ಇದಕ್ಕೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಇವರು 8,000 ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತೈತಿ. ಮತ್ತು ಸೇಮ್ ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಅಂತ ಟ್ರೇಡ್ಗಳು ಇರ್ತವೆ. ಇದರಲ್ಲಿ 51 ಪೋಸ್ಟ್ ಕರೆದಿರ್ತಾರೆ. ಮತ್ತು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ 4 ಪೋಸ್ಟ್ ಕರೆದಿರ್ತಾರೆ. ಈ ರೀತಿಯಾಗಿ ಡಿಪ್ಲೊಮಾ ಅಪ್ರೆಂಟಿಸ್ಶಿಪ್ನಲ್ಲಿ 55 ಪೋಸ್ಟ್ ಕರೆದಿರ್ತಾರೆ. ಮತ್ತು ಮೂರನೇ ನೋಡ್ಬೋದು ಇಲ್ಲಿ ಪದವೀಧರ ಅಪ್ರೆಂಟಿಸ್ನಲ್ಲಿ ನೋಡೋದಾದರೆ ಬಿ.ಕಾಮ್ನಲ್ಲಿ 55 ಪೋಸ್ಟ್ ಕರೆದಿರ್ತಾರೆ. BBAನಲ್ಲಿ 15 ಪೋಸ್ಟ್ ಕರೆದಿರ್ತಾರೆ. BCAನಲ್ಲಿ 15 ಪೋಸ್ಟ್ ಕರೆದಿರ್ತಾರೆ. BAನಲ್ಲಿ 20 ಪೋಸ್ಟ್ ಕರೆದಿರ್ತಾರೆ. BScಯಲ್ಲಿ 10 ಪೋಸ್ಟ್ ಕರೆದಿರ್ತಾರೆ. ಈ ರೀತಿಯಾಗಿ ಪದವೀಧರ ಅಪ್ರೆಂಟಿಸ್ಶಿಪ್ನಲ್ಲಿ 115 ಪೋಸ್ಟ್ ಕರೆದಿರ್ತಾರೆ. ಈ 115 ಪೋಸ್ಟ್ಗಳಿಗೆ ನೀವು ಆಯ್ಕೆ ಆದರೆ ನಿಮಗೆ ಸ್ಯಾಲ್ರಿ ನೋಡ್ಬೋದು ಇಲ್ಲಿ ನಿಮಗೆ 9,000 ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತೈತಿ. ಈ ರೀತಿಯಾಗಿ ಮೂರು ರೀತಿಯ ಅಪ್ರೆಂಟಿಸ್ಶಿಪ್ ಇರ್ತಾವೆ. ಆಗಲೇ ತಿಳಿಸ್ಕೊಟ್ಟಂತೆ 20-1-2021, ಸಾರಿ, 2025ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿ ಈಗಾಗಲೇ 7 ದಿನ ಆಯಿತು. ಮತ್ತು ಇನ್ನು ಲಾಸ್ಟ್ ಡೇಟ್ ಭಾಳ ಉಳ್ದಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ 6 ಫೆಬ್ರವರಿ 2025ರಂದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ನೀವು ಈಗಾಗಲೇ ಇದಕ್ಕೇನರ ಹಾಕಿದ್ದಿಲ್ಲ ಅಂದ್ರೆ ಈಗ ಟೈಮಿಂಗ್ ಭಾಳ ಇಲ್ಲ, ನೀವು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಸ್ಯಾಲ್ರಿ ಆಯ್ತು. ಮತ್ತು ಇಲ್ಲಿ ನೋಡ್ಬೋದು, ನಿಮಗೆ ಆಯ್ಕೆ ಆದರೆ ಪ್ಲೇಸ್ ನೋಡೋದಾದರೆ ನಿಮಗೆ ಮೈಸೂರಿನಲ್ಲಿ ನಿಮಗೆ ಪ್ಲೇಸ್ ಇರ್ತೈತಿ, ಇಲ್ಲೇ ನೀವು ಕೆಲಸ ಮಾಡಬಹುದು. ಮತ್ತು ಇದಕ್ಕೆ ಯಾರು ಹಾಕ್ಬೇಕಂತಿದ್ದಾರಲ್ಲ, ಇಲ್ಲಿ ನೋಡ್ಬೋದು, ಆಗಲೇ ತಿಳಿಸ್ಕೊಟ್ಟಂತೆ ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದನ್ನು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಿಮಗೆ ಏನಾರ ಗೊತ್ತಾಕಿದ್ದಿಲ್ಲ ಅಂದ್ರೆ ಈ ವೆಬ್ಸೈಟ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಹೋಗಿ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು.